ನಮಸ್ತೆ, ಎಲ್ಲ ಹೇಗಿದ್ದೀರಿ? ನೋಡಿ ನನ್ನ ಕೈಲೇನಿದೆ ಅಂತ, ಪುದೀನ. ನಂಗೆ ಚೆನ್ನಾಗಿ ನೆನಪಿದೆ, ನಾವು ಚಿಕ್ಕವರಿದ್ದಾಗ ಮನೆಗೇನಾದರೂ ಪುದೀನ ಆ, ಈ ಥರ ತೊಗೊಂಬಂದ್ಬಿಟ್ರೆ ಘಮ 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 ಅಂತ ವಾಸನೆ ಬರೋದು ಈ ಪುದೀನದ್ದು. ಇವಾಗ ಯಾವ ಪುದೀನ ತಂದರೂ ಯಾವ ವಾಸನೆನೂ ಇಲ್ಲ. ನೋಡಿ, ಇಷ್ಟು ದೊಡ್ಡ ಕಟ್ಟಿದೆ, ಇಷ್ಟು ದೊಡ್ಡ ಕಟ್ಟು. ನಾನು ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಮನೆಗೆ ನಮ್ಮಮ್ಮ ಪುದೀನ ತಗೊಂಬಂದಾಗ ಮನೆ ತುಂಬ ವಾಸನೆ, ಘಮ ಘಮ ಅಂತ ಪುದೀನದು. ಈಗ ಯಾವ ವಾಸನೆ ಇಲ್ಲ ನೋಡಿ, ಇಷ್ಟು ದೊಡ್ಡ ಕಟ್ಟಿದೆ, ಸ್ಮೆಲ್ಲೇ ಇಲ್ಲ. ನಾವೇ ಬಲವಂತವಾಗಿ ಮೂಗತ್ರ ಇಟ್ಕೊಂಡು ಅಂತ ಡೀಪಾಗಿ ಇನ್ಹೇಲ್ ಮಾಡಿದ್ರೆ ಅವಾಗ ಒಂದು ಸ್ವಲ್ಪ ಈ ಪುದೀನ ವಾಸನೆ ಬರುತ್ತೆ. ಹ್ಮ್ ಯಾಕೆ ಹಿಂಗಾಗಿದೆ? ಮನುಷ್ಯರು ಕಲ್ತಿ ಆಗ್ಬಿಟ್ಟಿದ್ದಾರೆ, ಆಹಾರ ಕೂಡ ಕಲ್ತಿ ಆಗ್ಬಿಟ್ಟಿದೆ. ಸಸ್ಯಗಳು ಕೂಡ ಅದರ ನೈಜ ಗುಣನ ಮರೆಸೋಷ್ಟು ಕೆಮಿಕಲ್ಸ್ ಯೂಸ್ ಮಾಡ್ತಿದ್ದಾರೆ. ಹ್ಮ್ ನೈಜತೆ ಅನ್ನೋದು ಮನುಷ್ಯರಲ್ಲೂ ಇಲ್ಲ, ಹ್ಮ್ ಈಗ ಆಹಾರದಲ್ಲೂ ಉಳ್ದಿಲ್ಲ, ಈಗ ಸಸ್ಯಗಳಲ್ಲೂ ಉಳಿತಿಲ್ಲ. ನೀವೇನಂತೀರಾ? ನಿಮಗ್ ನೆನಪಿದ್ಯೆ ಪುದೀನ ವಾಸನೆ ಘಮ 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 ಅಂತ? ಹ್ಮ್ ನೆನಪಿದ್ರೆ ಆ ನೆನಪಿದ್ದವರು ಅಥವಾ ಆ ಸ್ಮೆಲ್ನ ಆಸ್ವಾದಿಸಿದವರು ಕಮೆಂಟ್ ಮಾಡಿ. ಓಕೆ.